आळंद तालुक्यातील मौजे सरसंबा येथील सर्व धर्मियांचं श्रद्धास्थान असलेलं हजरत दावल मलिक चिस्ती रहमतुल्लाह अल्लेही दर्गा सरसंबा येथील उर्सला आजपासून प्रारंभ होत असून 5 दिवस चालणाऱ्या या उर्सनिमित्त विविध कार्यक्रमांचं आयोजन करण्यात आलं, अशी माहिती दर्गाचे अध्यक्ष हसन साहब मदार साहब बेळम आणि विश्वस्त मंडळ यांनी दिली आहे. दर्शनासाठी व प्रसाद घेण्यासाठी भाविकांनी उपस्थित राहावं आणि महाप्रसाद यांचा लाभ घ्यावा, असं आवाहन दर्गा कमिटी सरसंबा उपाध्यक्ष जावेद मुजावर यांनी केलं. कर्नाटक येथील आळंद व तालुक्याचे सर्व धर्म स्वभावाचे व जातीय सलोख्याचे मोठे प्रतीक असलेले हजरत दावल मलिक चिस्ती रहमतुल्लाह अल्लेही दर्गाचा उर्स 15 एप्रिल 2025 मंगळवारी गंध संदल, 16 एप्रिल 2025 बुधवारी रोजी चिराग दीपस्तव व उर्स, त्याचबरोबर 17 एप्रिल 2025 गुरुवारी रोजी जिरायत तसेच 19 एप्रिल 2025ला रोजी कुस्ती कार्यक्रम असणार आहे आणि 5 दिवस महाप्रसाद त्याचबरोबर धार्मिक कार्यक्रमांचं आयोजन करण्यात आलंय. उर्सच्या 5व्या दिवशी महाप्रसादाचं आयोजन दर्ग्याच्या वतीनं करण्यात येणार आहे. हजरत दावल मलिक चिस्ती रहमतुल्लाह अल्लेही पीर बाबांच्या उर्समध्ये हिंदू मुस्लिम धर्मीयांसह सर्व धर्मीय बांधव मोठ्या संख्येनं सहभागी होतात. यावेळी हसन साहब बेळम, इक्बाल मुजावर, जावेद मुजावर, चांद मुजावर, दावल साहब बेळम, मीरा साहब मुजावर, खासिम साहब मुजावर, मोहम्मद हनीफ शेख आदी भक्तजन ट्रस्ट उपस्थित होते.
ಈ ವರ್ಷವೂ ಕೂಡ ಹಜರತ್ ದಾವಲ್ ಮಲಿಕ್ ದರ್ಗಾ ಉರುಸ್ ಜಾತ್ರಾ ಮಹೋತ್ಸವವನ್ನು ನಡೆಸಲಾಗುವುದು. ಈ ಜಾತ್ರಾ ಮಹೋತ್ಸವವು ಶ್ರೀ BR Patil ಇವರ ನೇತೃತ್ವದಲ್ಲಿ ನಡೆಯಲಾಗುವುದು. ದಿನಾಂಕ 15/4/2025ರಂದು ಮಂಗಳವಾರದಂದು ಗಂಧದ ಮೆರವಣಿಗೆ ಇರುತ್ತದೆ ಹಾಗೂ 16/4/2025ರಂದು ದೀಪೋತ್ಸವ ಕಾರ್ಯಕ್ರಮ ಇರುತ್ತದೆ ಮತ್ತು 17/4/2025ರಂದು ಜಿಯಾರತ್ ಇರುತ್ತದೆ.
ಮಂಗಳವಾರ 17 ಜಿಯಾರತ್ ಜಿಯಾರತ್
ಅದೇ ರೀತಿಯಾಗಿ 19/4/2025ರಂದು ಶನಿವಾರ ಸಾಯಂಕಾಲ ಜಂಗಿ ಪೈಲ್ವಾನರ ಒಂದು ಕುಸ್ತಿ ಇರುತ್ತದೆ.
ಶನಿವಾರ ಸಾಯಂಕಾಲ 5 ಗಂಟೆಗೆ.
ಹಾಗೂ 8 ದಿವಸಗೋಸ್ಕರ 8 ದಿನ ಏನಿರುತ್ತದೆ ಪಶು ಪ್ರದರ್ಶನ ಇರುತ್ತದೆ. ಈ ರೀತಿಯಾಗಿ ಸುತ್ತಮುತ್ತಲಿನ ಹಳ್ಳಿಯ ಹಾಗೂ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶದ ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮಕ್ಕೆ, ಈ ಜಾತ್ರೆಗೆ ಬಂದು ಶೋಭೆ ತರಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಗ್ರಾಮದ ಹಾಗೂ ಸುತ್ತಮುತ್ತಿನ ಹಳ್ಳಿಗಳ ಹಾಗೂ ನಮ್ಮ ಆಳಂದ ತಾಲೂಕಿನ ಸರ್ಸಂಬ ಗ್ರಾಮದಲ್ಲಿ ದಾವಲ್ ಮಲಿಕ್ ಜಾತ್ರಾ ಮಹೋತ್ಸವ ಇಂದು ಮಾನ್ಯ ಶ್ರೀ BR Patil ಅವರ ನೇತೃತ್ವದಲ್ಲಿ ಜರುಗಲಾಗಿದೆ. ಭಕ್ತಾದಿಗಳೆಲ್ಲರೂ ಯಾವ 15 15/4ರಂದು ಗಂಧವಿರುತ್ತದೆ. ಇದು 8 ದಿವಸದ ಜಾತ್ರೆ ನಡೆಯುತ್ತದೆ. ಭಕ್ತಾದಿಗಳೆಲ್ಲರೂ ಈ ಜಾತ್ರೆಗೆ ಬಂದು ತಮ್ಮ ದನಕರಗಳನ್ನು ವ್ಯಾಪಾರ ಮಾಡಿಕೊಂಡು ಹಾಗೂ ಈ ಜಾತ್ರೆಗೆ ಶೋಭೆ ತಂದು ಕೊಡಬೇಕೆಂದು ತಮ್ಮಲ್ಲಿ ಈ ಸರ್ಸಂಬ ಗ್ರಾಮದ ಕಮಿಟಿ ವತಿಯಿಂದ ವಿನಂತಿಸಿಕೊಳ್ಳುತ್ತೇವೆ. ಹಾಗೂ ಭಕ್ತಾದಿಗಳಲ್ಲಿ ಮತ್ತೊಮ್ಮೆ ತಿಳಿಸುವುದೇನೆಂದರೆ, ಯಾವ ಜಾತ್ರೆಯಲ್ಲಿ ಅನೇಕ ಕಲಾವಿದರು ಬಂದಿರುತ್ತಾರೆ. ಆ ಕಲೆಗೆ ಬೆಲೆ ಕೊಟ್ಟು ತಾವು ಈ ಜಾತ್ರೆಗೆ ಸಹಕರಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಈ ಜಾತ್ರೆಗೆ ಮಹಾರಾಷ್ಟ್ರ ಹಾಗೂ ಕರ್ನಾಟಕ ಗಡಿಭಾಗದಲ್ಲಿರುವ ಈ ಸರ್ಸಂಬ ಗ್ರಾಮದಲ್ಲಿ ನಡೆಯುತ್ತಿರುವ ಜಾತ್ರೆಗೆ ಎಲ್ಲ ಭಕ್ತಾದಿಗಳು ಬಂದಿರುತ್ತಾರೆ. ಭಕ್ತಾದಿಗಳು ಬಂದವರಿಗೆ ದಾಸೋಹದ ವ್ಯವಸ್ಥೆ ಕೂಡ ಇರುತ್ತದೆ. ಮತ್ತು ಈ ಜಾತ್ರೆಯಲ್ಲಿ ಪರದೇಶಿ ನಾಗೇಶಿ ಎಂಬುವ ಯಾವ ಡಪ್ಪಿನ ಪದಗಳು ಕೂಡ ಇರ್ತವೆ. ಕೆಲವೊಂದು ಭಜನಾ ಕೀರ್ತನೆ ಕಾರ್ಯಕ್ರಮಗಳು ಅನೇಕ ರೀತಿಯಿಂದ ಈ ಜಾತ್ರೆಯ ವೈಭವದಿಂದ ನಡೆಸಿಕೊಡಬೇಕೆಂದು ತಮ್ಮಲ್ಲಿ ಈ ತಾಲೂಕದ ಜನರಿಗೆ ವಿನಂತಿಸಿಕೊಳ್ಳುತ್ತೇವೆ.
न्यूज रिपोर्टर अशफाक मुल्ला, Aaj 24 तास, अक्कलकोट.
नवनवीन आणि ताज्या घडामोडींसाठी Aaj 24 तास सबस्क्राईब करा. त्याचबरोबर बेल आयकॉनवर क्लिक करा आणि मिळवा आमच्या बातम्यांच्या नोटिफिकेशन्स. तसेच आज 24 तासची प्रत्येक बातमी आपल्याला कशी वाटली हे कळवा, लाईक करून, कमेंट करून आणि आमच्या बातम्या शेअरसुद्धा करा.